ಈ ಎಲಾಸ್ಟಿಕ್ ಟೈಟ್ನೆಸ್ ಗೊತ್ತಾಗಿ ಈ ತರ.
Four,
S, ಈಗ ಆ ಕಡೆ.
five, twelve.
ಹ್ಮ್
ಇನ್ನೊಂದು ಇನ್ನೊಂದು ಸೆಟ್ ಮಾಡೋಣ ಇದನ್ನ.
ಎಸ್ ಎಸ್ S ಇದು ಇದು ಮೇಲೆ ಎತ್ಬಿಡಿ.
One, six,
ಹಾ, ತಗೊಂಡು ಹೋಗ್ತಿದ್ದೀರಾ, ಹಿಂದೆ ತಗೊಳ್ಳಿ ಅಮ್ಮ, ಹಿಂದೆ ಹಿಂದ್ಗಡೆ ಟ್ರೈ ಮಾಡಿ.
seven, two,
Yes, very good, very good.
eleven.
ನೀವೆಲ್ಲರೂ ಫಸ್ಟ್ ಬ್ಯಾಚ್ ನ ಫಸ್ಟ್ ಸೆಷನ್ ನ ಸ್ಟೂಡೆಂಟ್ಸ್ ಆಗಿ ನೀವೆಲ್ಲರೂ ಬಂದಿದ್ದೀರಿ, ಬಹಳ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದೀರಿ. ಹ್ಯೂಜ್ ರೌಂಡ್ ಆಫ್ ಕಂಗ್ರ್ಯಾಚುಲೇಷನ್ಸ್ ನಿಮ್ಮೆಲ್ಲರೂ. ನನಗೆ ಕೈ ಎತ್ತಿ ವಾಕಿಂಗ್ ಗಿಂತ ಒಳ್ಳೆ ಎಕ್ಸರ್ಸೈಸ್ ಯಾವುದೂ ಇಲ್ಲ. ನೀವ್ ಯಾರ್ಯಾರು ಪ್ರತಿ ದಿವಸ ಎದ್ದು ವಾಕ್ ಮಾಡ್ತೀರಿ, ನಿಮ್ಮೆಲ್ರಿಗೂ ಕೂಡ ಒಂದ್ round of congratulations. But walking ಒಂದೇ ಸಾಕಾಗಲ್ಲ, ಯಾಕೆಂದ್ರೆ ವಾಕಿಂಗ್ ನಿಮ್ಮ ಮಸಲ್ ಸ್ಟ್ರೆಂತ್ ಅನ್ನ ಕಾಪಾಡೋದಿಕ್ಕೆ ಇಫೆಕ್ಟಿವ್ ಅಷ್ಟೇ ಅಲ್ಲ. ಅದು ಯಾವ್ದೋ ಬ್ಯಾಗ್ ಎತ್ತಬೇಕು, ಮನೇಲಿ ಅಡ್ಗೆ ಮಾಡ್ತಾ ಇದ್ದೀರಿ, ಇಕ್ಳ ಹಿಡ್ಕೊಂಡು ನೀವು ಹಾಲನ್ನ ಈ ಕಡೆಯಿಂದ ಆ ಕಡೆ ಎತ್ತಿಡ್ಬೇಕು, ಈ ತರದೆಲ್ಲದಕ್ಕೂ ಕೈ ಗಟ್ಟಿ ಇರೋದಿಕ್ಕೆ, ನಿಮ್ ಕೆಲಸ ನೀವು ಮಾಡ್ಕೊಳ್ಳೋದಿಕ್ಕೆ ಮೊದಲನೇದು ಸ್ಟ್ರೆಂತ್ ಟ್ರೈನಿಂಗ್. ಇದನ್ನ ಇವತ್ತು ಇಲ್ಲಿಂದ ಶುರು ಮಾಡಿದೀವಿ. ಇದನ್ನ ನಾವು ಬೆಂಗಳೂರು ಸೌತ್ ನ ಎಲ್ಲ ಪಾರ್ಕ್ಗಳಿಗೆ, ಅಲ್ಲಿರುವಂತ ಸೀನಿಯರ್ ಸಿಟಿಸನ್ಸ್, ಅಲ್ಲಿರುವಂತ ತಾಯಂದ್ರು, ಅವರೆಲ್ಲರಿಗೂ ಕೂಡ ನಾವ್ ಇದ್ರಲ್ಲಿ ಎಜುಕೇಟ್ ಮಾಡಬೇಕು ಅನ್ನುವಂಥದ್ದು ನಮ್ಮ ಅಭಿಲಾಷೆ. ಸೊ my request is, ನಿಮ್ಮ ಗ್ರೂಪ್ ನಿಮ್ ಗ್ರೂಪ್ ನಲ್ಲಿ ಇಪ್ಪತ್ತಕ್ಕಿಂತ ಹೆಚ್ಚು ಜನ ಇರಬೇಕು. ಐವತ್ತು.